ಕನ್ನಡ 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 ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ಸುಂದರವಾದ ನುಡಿಗೆ ನನ್ನ ಮನಸೊಂದು ಮಾತನ್ನು ಹೇಳಿ ಅವರನ್ನು.
ಕಾಯವ ಬಿಟ್ಟು ಗಿಳಿಹಾರಿ ಹೋಗುವಾಗ ಒಂದು ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನುದಿನವಿದ್ದು ಒಂದು ಮಾತ ಹೇಳದೆ ಹೋದೆ ಹಂಸ. ಕಾರೆಂಬೋ ಕತ್ತಲಲ್ಲಿ ಭೋರೆಂಬೋ ಮಳೆ ಸುರಿದು, ಕಾರೆಂಬೋ ಕತ್ತಲಲ್ಲಿ ಬೋರೆಂಬೋ ಮಳೆ ಸುರಿದು, ಏರಿಯೂ ಒಡೆದು ನೀರರಿದು ಹೋಗುವಾಗ, ಏರಿಯೂ ಒಡೆದು ನೀರರಿದು ಹೋಗುವಾಗ, ಏರಿಗೊಂದು ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನುದಿನವಿದ್ದು ಒಂದು ಮಾತ ಹೇಳದೆ ಹೋದೆ ಹಂಸ.
ಕಾರ್ಕಳ ಬೆಳಗೊಳ ಐಹೊಳೆ ಹರಿಹರ ಹಂಪೆ ಹಳೆಬೀಡು ಬೇಲೂರು. ಕಾರ್ಕಳ ಬೆಳಗೊಳ ಐಹೊಳೆ ಹರಿಹರ ಹಂಪೆ ಹಳೆಬೀಡು ಬೇಲೂರು. ಶಿಲೆಯಲ್ಲಿ ಜೀವನ ಕಲೆಯನ್ನು ಬೆಳಗುವ ಶಿಲ್ಪ ಕಲೆಗಳಿಗೆ ತವರೂರು. ಶಿಲೆಯಲ್ಲಿ ಜೀವನ ಕಲೆಯನ್ನು ಬೆಳಗುವ ಶಿಲ್ಪ ಕಲೆಗಳಿಗೆ ತವರೂರು. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ತುಂಗೆ ಭದ್ರೆ ಕಾವೇರಿ ಶರಾವತಿ ಕೃಷ್ಣ ಕಾಳಿ ವರವೇದೆಯರು. ತುಂಗೆ ಭದ್ರೆ ಕಾವೇರಿ ಶರಾವತಿ ಕೃಷ್ಣ ಕಾಳಿ ವರವೇದೆಯರು ಜಲವನ್ನು ಹರಿಸಿ ಬೆಳೆಯನು ಬೆಳೆಯಿಸಿ ಸಲಹುವ ನದಿಗಳ ನೆಲೆಬೀಡು. ಜಲವನ್ನು ಹರಿಸಿ ಬೆಳೆಯನು ಬೆಳೆಯಿಸಿ ಸಲಹುವ ನದಿಗಳ ನೆಲೆಬೀಡು. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ಕೊಡುಗೆ ಇದೆಯಲ್ಲ, ಮಹಿಳೆಯರಿಗೆ ಅನ್ಯಾಯ ಆದಾಗ ಅಷ್ಟೇ ಅಲ್ಲ, ತಳ ಸಮುದಾಯದವರಿಗೆ ಅನ್ಯಾಯ ಆದಾಗ ಯಾವ
ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ಏನು ಕರ್ನಾಟಕ ಸರ್ಕಾರ ದಾನ ಚಿಂತಾಮಣಿ ಅತ್ತಿಮಬ್ಬೆಯವರ ಹೆಸರಲ್ಲಿ ಲೇಖಕಿಯರಿಗಾಗಿ ಒಂದು ದೊಡ್ಡ ಪ್ರಶಸ್ತಿಯನ್ನು ಇಟ್ಟಿದೆ, ಅದಕ್ಕೆ ಮೂಲ ಕಾರಣ ಕಮಲ ಹಂಪನವರು.
ಸಹಸ್ರಮಾನೋತ್ಸವನ್ನ ಅತ್ತಿಮಬ್ಬೆ ಹೆಸರಲ್ಲಿ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದವರು, ಸಮಾಜಕ್ಕೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡಿದಂಥವರು. ಆಗ ಸರ್ಕಾರ ಅವರ ದನಿಗೆ ಮನ್ನಣೆಯನ್ನು ಕೊಟ್ಟು ಅತ್ತಿಮಬ್ಬೆಯವರ ಸಹಸ್ರಮಾನೋತ್ಸವವನ್ನು ಮಾಡಿತು. ಅಷ್ಟೇ ಅಲ್ಲ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಿತು. ಈಗ 5 ಲಕ್ಷ ರೂಪಾಯಿಗಳ ಪ್ರಶಸ್ತಿ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ. ಇಂಥ ಅನೇಕ ಸಾಂಸ್ಕೃತಿಕ ಕೆಲಸಗಳನ್ನು ಅವರು ಮಾಡಿದ್ದಾರೆ. ಆದರೆ ನಾನು ಹೇಳೋದಕ್ಕೆ ಹೊರಟಿರೋದೇನೆಂದ್ರೆ, ಕೇವಲ ಲೇಖಕಿಯಲ್ಲ ಅವರು.
ಎಲ್ಲರಿಗೂ ನಮಸ್ಕಾರ. ಅವರಿಗೆ ನಮನಗಳನ್ನು ಸಲ್ಲಿಸ್ತಾ ಎಲ್ಲ ಹೋರಾಟದ ಅನುಭವ ಇದೆ. ಆದರೆ 2001ರಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ನಾಡಗೀತೆಯನ್ನೇ ಸೃಷ್ಟಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಂದಿನ ಅಧ್ಯಕ್ಷರು, ನಾವು ಪ್ರಜಾಪ್ರಭುತ್ವ ಶೈಲಿಯಲ್ಲಿ ರಾಮಣ್ಣ ಕೋಡಿಯ ಶೈಲಿ ನಾವು ಪಾಶ್ವರ ಪ್ರಶ್ನೆ ಮಾಡಿದಾಗ ಸಂಘರ್ಷ ಸಮಿತಿಯಿಂದ ಆ ಸಂದರ್ಭದಲ್ಲಿ ಬೇರೆ ಒಂದು ತಂಡ ಬಿ ಸರೋಜಾದೇವಿಯವರ ಪುತ್ರಿ ಹೆಸರಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಪಂಚೆಯನ್ನು ಕಿತ್ತರು. ಆದರೆ ನಾವು ಕೇಳಲಿಲ್ಲ ಅದನ್ನು. ಬೆಳಗ್ಗೆ ನನಗೆ ಮಾರನೇ ದಿನ ಅರೆಸ್ಟ್ ಮಾಡಿ ಕೋರ್ಟಲ್ಲಿ ಹಾಜರುಪಡಿಸ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ವಕೀಲರಂತ ಸಿ ಎಚ್ ಹನುಮಂತರಾಯ ಅವರು ವಾದ ಮಾಡ್ತಾ ಇರ್ತಾರೆ. 4:45 ಗಂಟೆ, ಇನ್ನೇನು ಜೈಲ ಬೇಲ ಅನ್ನುವಂಥ ಸ್ಥಿತಿಯಲ್ಲಿ ನಮ್ಮ ನ್ಯಾಯದ ಪರ ದನಿ ಎತ್ತುವಲ್ಲಿ ಯಾರಿಗೂ ಅಂಜದೆ ನೇರವಾಗಿ ಸತ್ಯದ ಪರವಾಗಿ ನಿಂತು ನೃತ್ಯಾರೋಪಕ್ಕೆ ಗುರಿಯಾಗಿದ್ದ ನಮ್ಮ ಪರವಾಗಿ ನ್ಯಾಯಾಲಯಕ್ಕೆ ಹಾಜರಾಗಿ ಸಾಕ್ಷಿ ಹೇಳಿದ್ದು, ಕೇಂದ್ರ ಸರ್ಕಾರಿ ನೌಕರನಾದ ನಾನು ಕೆಲಸ ಕಳ್ಕೋಬೇಕಾಯಿತು. ಆವತ್ತು ನನಗೆ ರಕ್ಷಣೆ ಕೊಟ್ಟಂಥವರು ತಾಯಿ ಕಮಲಾ ಹಂಪನವರು. ನಾನು ತುಂಬ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಆ ಸಂದರ್ಭದಲ್ಲಿ ಬಿ ಸರೋಜಾದೇವಿ ಅವರಿಗೆ VIP ರೂಮಲ್ಲಿ ಕೂಡಿಸಿ ಸಾಕ್ಷಿ ಹೇಳಕ್ಕೆ ಕರೆಸಿದಾಗ ಕಮಲಾಂಪನವರಿಗೆ ಬೇರೆ ಚೇರ್ ಕೊಟ್ಟಾಗ ಅದನ್ನು ಕೂಡ ನಾವು ಪ್ರತಿಭಟನೆ ಮಾಡಿದ್ವಿ. ಆಮೇಲೆ ಅವ್ರಿಗೂ VIP ಸ್ಥಾನ ರೂಮಲ್ಲಿ ಕೂಡಿಸಿದ್ರು. ಇದನ್ನು ನೆನೆಸ್ಕೊಳ್ತಾ ಇವತ್ತು ತುಂಬ ಪ್ರೀತಿಯಿಂದ ಮಾತಾಡುವಂಥ ನಾಟಕೀಯ ಇವತ್ತಿನ ಈ ಜಗತ್ತಿನಲ್ಲಿ ಕಮಲಾ ಹಂಪನಾ ಅಂತವರು ಕನ್ನಡ ಹೋರಾಟಗಾರರಿಗೆ, ನನ್ನಂಥವನಿಗೆ, ಶ್ರೀಸಾಮಾನ್ಯನಿಗೆ ಅವತ್ತು 4:45 ಗಂಟೆಗೆ ಆ ಚೀಟಿ ಕಳಿಸ್ತಿರ್ಲಿಲ್ಲ ಅಂದರೆ ಜಡ್ಜ್ಗೆ ನಾನು ಕೇಂದ್ರ ಸರ್ಕಾರ ಕೆಲಸ ಕಳ್ಕೊಬೇಕಾಯ್ತು. ಆಮೇಲೆ ನನ್ನ ಜೀವನದ ದಾರಿ ಯಾವ ಕಡೆ ಹೋಗ್ತಿತ್ತೋ ಗೊತ್ತಿಲ್ಲ. ಅದನ್ನು ನನಗೆ ಉಳಿಕೆ ಮಾಡಿ ಇವತ್ತು ಸಾಹಿತ್ಯ, ಸಾಂಸ್ಕೃತಿಕ ಯಾವುದೋ ಲೋಕದಲ್ಲಿ ನನ್ನ ದಾರಿಗೆ ತಂದಂಥ ಕಮಲ ಹಂಪನಾ ಅವ್ರಿಗೂ ನಮಗೆ ಪ್ರತಿ ಈ ಸಂದರ್ಭದಲ್ಲಿ ಈ ಮಹಮ್ಮದರಿ ವೇದಿಕೆಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಶಾಮೀಲಾಗಿ ಮಾಡಿಕೊಟ್ಟಂಥ ಬರಗೂರು ಅವರಿಗೂ ನಾನು ಒಂದು ಸ್ಥಾನ ಮತ್ತು ಮುಗಿಸ್ತೇನೆ. ನಮಸ್ಕಾರ. ಮತ್ತೆ ಹಂಪನ ಅವರು ನನಗಿಂತ ಜಾಸ್ತಿ ಅಮ್ಮನ ಮೇಲೆ ನಿನಗೆ ಪ್ರೀತಿ ಅನ್ನುವಂಥ ಮಾತು. ಮತ್ತೆ ನಮ್ಮ ತಾಯಿ ಒಬ್ರು ಹೇಳಿದ್ರು, ಏನು ಹಂಪನ ಕಮಲ ಹಂಪನ ಅವರಿದೆ, ಆ ಪ್ರೀತಿ, ಆ ಬಾಂಧವ್ಯ, ಮಮತೆ ಅವರ ಮಕ್ಕಳಲ್ಲೂ ಕೂಡ ಇದೆ. ಆ ಸಾವಿನ ಸಂದರ್ಭದಲ್ಲಿ ಆರ್ತಿ ಮೇಡಮು ಮತ್ತು ಅವರ ಎಲ್ಲರೂ ಇವರು ಕೂಡ ನಮ್ಮ ಅಪ್ಪ ಅಮ್ಮನ ಮಕ್ಕಳು ಅಂತ ಹೇಳಿದ್ರು. ಅದು ನಾವು ಮರೆಯಕ್ಕೆ ಸಾಧ್ಯ ಇಲ್ಲ. ಆ ಭಾವನಾತ್ಮಕ ಸಂಬಂಧಕ್ಕೆ ನಾನು ಚಿರುಣಿ ನಮಸ್ಕಾರ.
ಕಮಲಾ ಹಂಪನಾ ಅವರ ನುಡಿಗೌರವ ಕಾರ್ಯಕ್ರಮವನ್ನು ಅನೇಕ ಸಂಘಟನೆಗಳು ಸೇರಿ ಇವತ್ತು ಆಯೋಜಿಸಿದ್ವಿ. ಕಮಲಾ ಹಂಪನವರು ಎಷ್ಟು ಮುಖ್ಯ ಅನ್ನೋದಕ್ಕೆ ಈ ಅನೇಕ ಸಂಘಟನೆಗಳು ಒಟ್ಟಾಗಿ ಮಾಡಿದಂಥ ಈ ಕಾರ್ಯಕ್ರಮವೇ ಸಾಕ್ಷಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಕಮಲಾ ಹಂಪನವರು ಕೇವಲ ಸಾಹಿತಿಯಾಗಷ್ಟೇ ಅಲ್ಲ, ಸಾಹಿತ್ಯಿಕವಾಗಿ, ಸಾಮಾಜಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥವರು. ಸಾಹಿತ್ಯದ ವಿಷಯಕ್ಕೆ ಬಂದಾಗ ಗ್ರಂಥ ಸಂಪಾದನೆ ಅನ್ನೋಂಥ ಪ್ರಕಾರ ಇದೆ, ಒಂದು ಟೆಕ್ಸ್ಚುಯಲ್ ಕ್ರಿಟಿಸಮ್ ಅಂತೀವಿ. ಅದನ್ನು ಮಾಡಿದ ಮೊದಲ ಲೇಖಕಿ ಕಮಲಾ ಹಂಪನಾ ಅಂತ ಹೆಗ್ಗಳಿಕೆ ಅವ್ರಿಗಿರೋದನ್ನ ನೋಡ್ತೇವೆ. ಸಣ್ಣಕತೆ ಬರೆದಿದ್ದಾರೆ, ವಿಮರ್ಶೆ ಬರೆದಿದ್ದಾರೆ, ವೈಚಾರಿಕ ಲೇಖನಗಳನ್ನು ಬರೆದಿದ್ದಾರೆ. ಹಾಗೆ ಕರ್ನಾಟಕ ಸರ್ಕಾರ ಅತ್ತಿಮಬ್ಬೆಯವರ ಹೆಸರಲ್ಲಿ ಒಂದು ದೊಡ್ಡ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡೋದಕ್ಕೆ ನಿಜವಾದ ಕಾರಣಕರ್ತರು ಕಮಲಾ ಹಂಪನಾ ಅವರು. ಮಹಿಳೆಯರಿಗೆ ಅನ್ಯಾಯ ಆದಾಗ ಮತ್ತು ತಳ ಸಮುದಾಯಗಳಿಗೆ ಅನ್ಯಾಯ ಆದಾಗ ದನಿ ಎತ್ತಾ ಇದ್ದಂಥವರು ಕಮಲಾ ಹಂಪನಾ ಅವರು. ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಅವರು ದಣಿವರಿಯದಂತಹ ದುಡಿಮೆ ಮಾಡಿದಂಥ ಕಮಲಾ ಹಂಪನವನ್ನ ಕಳ್ಕೊಂಡಿರುವಂಥ ಈ ಸಂದರ್ಭದಲ್ಲಿ ಸಾಹಿತ್ಯ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರ ನಿಜವಾಗೂ ಬಡವಾಗಿದೆ. ಅವರನ್ನು ನಾವೆಲ್ಲ ಗೌರವಿಸದೆ ನಮ್ಮ ಭಾಗ್ಯ ಮತ್ತು ನಮ್ಮ ವಿಶೇಷವಾದಂಥ ಅವಕಾಶ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.